ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, Ashokavana, Gokarna. ನಾವು ದೈವ ವ್ಯಪಾಶ್ರಯ ಚಿಕಿತ್ಸೆಯ ಅಂಗವಾಗಿ ನಾಳೆ, ನಾಡಿದ್ದು ಹಾಗೂ ಆಚೆ ನಾಡಿದ್ದು ಆರನೇ ತಾರೀಕು, ಏಳನೇ ತಾರೀಕು ಹಾಗೂ ಎಂಟನೇ ತಾರೀಕು ವಿಶೇಷವಾದಂಥ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೇವೆ. ತಮಗೆಲ್ಲರೂ ಗೊತ್ತಿರುವ ಹಾಗೆ ನಾಳೆ ಗೌರಿ ಗಣೇಶನ ಹಬ್ಬ ಪ್ರಾರಂಭ ಆಗುವಂತಹದ್ದು. ಗೌರಿ ತದಿಗೆ ಅಂತ ಹೇಳ್ತೇವೆ ನಾಳೆಯ ದಿವಸಕ್ಕೆ. ನಾಡ್ದು ವಿನಾಯಕ ಚತುರ್ಥಿ, ಚೌತಿ ಹಬ್ಬ ಹಾಗೂ ಆಚೆ ನಾಡದ್ದು ಋಷಿ ಪಂಚಮಿ ಅಂತ ನಾವು ಆಚರಣೆ ಮಾಡುವಂತಹದ್ದು. ಆದ್ದರಿಂದ ನಾವು ಕೂಡ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಈ ಒಂದು ಗೌರಿ ಗಣೇಶನ ಹಬ್ಬವನ್ನು ಹಾಗೂ ಋಷಿ ಪಂಚಮಿಯನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಾಳೆಯ ದಿವಸ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾದಂಥ ಒಂದು ಪೂಜೆ ಇರಲಿದೆ. ತಮ್ಮೆಲ್ಲರ ಸಮಸ್ಯೆಯ ಪರಿಹಾರ ಆಗಲಿ ಅಂತ ನಾವು ಮೂರು ದಿನಗಳ ದೈವ ವ್ಯಪಾಶ್ರಯ ಚಿಕಿತ್ಸೆಯನ್ನು ಹಮ್ಮಿಕೊಂಡಿರುವಂಥದ್ದು. ಈ ಒಂದು ಚಿಕಿತ್ಸೆಯಲ್ಲಿ ನಾವು ತಮಗೆ ಇರುವಂಥ ಎಲ್ಲ ರೀತಿಯ ಸಮಸ್ಯೆ ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಗೋಗ್ರಾಸವನ್ನು ಕೊಡುವಂಥದ್ದು. ಈ ಒಂದು ಗೋಗ್ರಾಸ ಸೇವೆ ನಾವು ಮೂರು ದಿವಸ ಇಟ್ಕೊಳ್ತಾ ಇದ್ದೇವೆ. ನಾಳೆ, ನಾಡಿದ್ದು ಹಾಗೂ ಆಚೆ ನಾಡಿದ್ದು ಮೂರು ದಿವಸ ಇಟ್ಕೊಳ್ತಾ ಇದ್ದೇವೆ. ಯಾರ್ಯಾರಿಗೆ ಆರೋಗ್ಯ ಸಮಸ್ಯೆ ಇದೆಯೋ ಅಥವಾ ಬೇರೆ ಯಾವುದೇ ಸಮಸ್ಯೆಗಳಿರ್ಬೋದು, ಅದರ ಪರಿಹಾರಕ್ಕೆ ಅಂತ ತಾವು ಕೂಡ ಗೋಗ್ರಾಸ ಸೇವೆಯನ್ನು ಮಾಡ್ಬೋದು ಹಾಗೂ ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಬೋದು, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ಆರೋಗ್ಯ ಸಂಬಂಧಿ ಸಮಸ್ಯೆಗಳಿರ್ಬೋದು, ದೈಹಿಕ ಇರ್ಬೋದು, ಮಾನಸಿಕ ಇರ್ಬೋದು, ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ, ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಅದರ ಪರಿಹಾರಕ್ಕೆ ಅಂತ ನಾವು ಈ ಒಂದು ಚಿಕಿತ್ಸೆಯನ್ನು ಇಟ್ಕೊಂಡಿರುವಂಥದ್ದು. ಈ ಒಂದು ದೈವ ವ್ಯಪಾಶ್ರಯ ಚಿಕಿತ್ಸೆ ಹೇಳುವಂಥದ್ದು ಆಯುರ್ವೇದದಲ್ಲಿ ಚರಕ ಸಂಹಿತೆಯಲ್ಲಿ ಉಲ್ಲೇಖ ಇದೆ. ನಿಮಗೆ ನಾನು ಕಳೆದ ವಿಡಿಯೋದಲ್ಲಿ ಅವುಗಳ ರೆಫರೆನ್ಸ್ ಸಹಿತ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಹೀಗೆ ನಿಮ್ಮ ರಾಶಿ, ಹೆಸರು, ನಕ್ಷತ್ರ ಹಾಗೂ ಗೋತ್ರ ಇವುಗಳನ್ನೆಲ್ಲವನ್ನು ನಮ್ಮ ಆಫೀಸ್ ಸಂಖ್ಯೆಗೆ ನೀವು ಕಳಿಸಿದರೆ ನಾವು ನಿಮ್ಮೆಲ್ಲರ ಹೆಸರಲ್ಲಿ ಗೋಗ್ರಾಸ ಸೇವೆಯನ್ನು ಮಾಡ್ತೇವೆ. ನೀವು ಮತ್ತೊಂದು ಮುಖ್ಯವಾದ ಮಾಹಿತಿಯನ್ನು ಹೇಳಬೇಕು ಅಂತಂದರೆ, ಆಯುರ್ವೇದ ನಿಂತಿರುವಂತಹದ್ದು ಮೂರು ರೀತಿಯ ಚಿಕಿತ್ಸಾ ಪದ್ಧತಿಯಿಂದ, ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ ಹಾಗೂ ಸತ್ವವಿಜಯ ಅಂತ. ಒಂದು ರೋಗಿ ಚಿಕಿತ್ಸೆಗೆ ಅಂತ ಬಂದಾಗ ನಾವು ಅವರ ಜಾತಕವನ್ನು ಕೂಡ ನೋಡಬೇಕಾಗತ್ತೆ.
ಅವು ಯಾವ ನಕ್ಷತ್ರದವರು, ಯಾವ ರಾಶಿಯವರು, ಯಾವ ಗ್ರಹಗತಿ ಇದೆ, ಇವುಗಳನ್ನೆಲ್ಲ ನೋಡಿಕೊಂಡು ನಾವು ಚಿಕಿತ್ಸೆಯನ್ನು ಮಾಡಬೇಕು. ಯಾಕೆಂತಂದರೆ ಪ್ರತಿಯೊಂದು ಗ್ರಹಕ್ಕೂ ಕೂಡ ಅದರದ್ದೇ ಆದಂಥ ಚಿಕಿತ್ಸಾ ಪದ್ಧತಿ ಬೇರೆ ಇರ್ತದೆ. ಕೆಲವು ಉದಾಹರಣೆಗಳನ್ನು ಹೇಳಬೇಕು ಅಂತಂದರೆ, ರಾಶಿಯ ಮೇಲೆ ಯಾವ ರಾಶಿಯವ್ರದ್ದು, ಮೇಷ, ವೃಷಭ, ಯಾವ ರಾಶಿ ನೋಡಿಕೊಂಡು ಅದರ ಪ್ರಕಾರ ಗಿಡಗಳನ್ನು ಸೆಲೆಕ್ಟ್ ಮಾಡ್ಬೋದು. ಗಿಡಗಳು ತುಂಬ ಇರುತ್ತೆ. ಒಂದು ಸಮಸ್ಯೆ ಇದೆ ಅಂತ, ನನ್ನ ಕಾಲು ನೋವಿದೆ, ಎಸಿಡಿಟಿ ಇದೆ, ಬೆನ್ನೋವಿದೆ ಅಂತಂದರೆ ಗಿಡಗಳು ತುಂಬ ಇರುತ್ತೆ. ಯಾವ ಗಿಡಗಳನ್ನು ಸೆಲೆಕ್ಟ್ ಮಾಡಬೇಕು ಹೇಳುವಂಥದ್ದು ಅವ್ರ ರಾಶಿಯನ್ನು ನೋಡಬೇಕು, ಅವರ ನಕ್ಷತ್ರವನ್ನು ನೋಡಬೇಕು, ಅವರ ಗ್ರಹಗತಿಗಳನ್ನು ನೋಡಬೇಕು. ಇದರ ಜೊತೆಗೆ ವಾತಪಿತ್ತ ಕಫಗಳನ್ನು ನೋಡಬೇಕು, ಸಪ್ತಧಾತುಗಳು, ರಸರಕ್ತ ಮಾಂಸ ಮೇಧಾಸ್ತಿ ಮಜ್ಜ ಶುಕ್ರ ಇವುಗಳನ್ನು ನೋಡಬೇಕು. ಹಾಗೂ ಮಾನಸಿಕ ದೋಷಗಳು, ಸತ್ವರಜ ತಮಗಳನ್ನು ನೋಡಬೇಕು, ಅಗ್ನಿಯನ್ನು ನೋಡಬೇಕು. ಅಗ್ನಿ ಹೇಗಿದೆ, ಕ್ರೂರ ಇದೆಯಾ, ಮಂದ ಇದೆಯಾ, ಮಧ್ಯಮ ಇದೆಯಾ, ಕೋಷ್ಠ ಯಾವ ರೀತಿ ಕೋಷ್ಠ ಇದೆ, ಯಾವ ರೀತಿ ಮಲಪ್ರವೃತ್ತಿ ಇದೆ, ಇವುಗಳೆಲ್ಲದನ್ನು ನೋಡ್ಕೊಂಡು ನಾವು ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡಬೇಕು. ಈಗ ಏನಾಗ್ತಾ ಇದೆ ಅಂತಂದರೆ, ಈಗಿನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಾವು ಅವರ ಜಾತಕನ ನೋಡುವಂಥದ್ದು, ಅವರ ಯಾವ ಗ್ರಹ ದೋಷ ಇದೆ ಅಂತ ನೋಡುವಂಥದ್ದು, ಯಾವ ನಕ್ಷತ್ರದ ನೋಡುವಂಥದ್ದು, ಇವೆಲ್ಲವೂ ಕೂಡ ದೂರ ಆಗ್ತಾ ಇದೆ. ಯಾಕೆಂದರೆ ಬ್ಯುಸಿ ಶೆಡ್ಯೂಲ್ ಇದನ್ನೆಲ್ಲ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಳೆ ಕಾಲದಲ್ಲಿ ಇವುಗಳನ್ನೆಲ್ಲ ನೋಡಿ ವೈದ್ಯರು ಔಷಧಿ ತಯಾರಿಸಿ ಕೊಡ್ತಿದ್ರು. ನಾವಿಲ್ಲಿ ಯಾರ್ಯಾರು ಅಡ್ಮಿಟ್ ಆಗ್ತಾರೋ ಅವರೆಲ್ಲರಿಗೂ ಕೂಡ ಪಂಚಕರ್ಮ ಚಿಕಿತ್ಸೆಯಲ್ಲಿ ನಾವು ಇವುಗಳನ್ನೆಲ್ಲದನ್ನು ಕೂಡ ಕನ್ಸಿಡರ್ ಮಾಡ್ಕೋತೇವೆ. ಗ್ರಹಗಳ ಬಗ್ಗೆ ಹೇಳ್ತಾರಲ್ವ, ನವಗ್ರಹಗಳ ಬಗ್ಗೆ ಹೇಳಿದಾಗ ನವಗ್ರಹಗಳಿಗೆ ಸಂಬಂಧಪಟ್ಟ ಗಿಡಗಳಿವೆ, ನವಗ್ರಹಗಳಿಗೆ ಸಂಬಂಧಪಟ್ಟ ರತ್ನಗಳನ್ನು ಕೂಡ ಹೇಳಿರುವಂಥದ್ದು. ಮಾಣಿಕ್ಯ ಮುಕ್ತಾ ಫಲ ವಿದ್ರಮಾಣಿ ತಾರ್ಕ್ಷಿಚ ಪುಷ್ಪಂ ವಿಡುರಂ ಚ ನೀಲಂ ಗೋಮೇಧ ಕಂಚಾತ ವಿಡೂರ ಕಂಚಃ ಕ್ರಮೇಣ ರತ್ನಾನಿ ನವಗ್ರಹಾಣಂ ಅಂತ ಹೇಳಿದ್ದಾರೆ. ಹೀಗೆ ನವಗ್ರಹಗಳಿಗೆ ಒಂಬತ್ತು ರೀತಿಯ ಜೆಮ್ಸನ್ನು ಹೇಳಿರುವಂಥದ್ದು, ಹೀಗೆ ಗಿಡಗಳನ್ನು ಕೂಡ ಹೇಳಿರುವಂಥದ್ದು. ಇವೆಲ್ಲದನ್ನು ಕನ್ಸಿಡರ್ ಮಾಡಿದಾಗ ನಾವು ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆ. ಹೀಗೆ ಯಾರ್ಯಾರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆ ಇದೆಯೋ ಅವರು ಒಂದು ಈ ಪೂಜೆಯಲ್ಲಿ ಭಾಗವಹಿಸ್ಬೋದು. ವಿಶೇಷವಾದಂಥ ಪೂಜೆ ಇರುತ್ತೆ ಗಣಪತಿಗೆ, ಗೌರಿಗೆ ಪೂಜೆ ಇರುತ್ತೆ, ಪಶುಪತಿಗೆ ಪೂಜೆ ಇರುತ್ತೆ, ಶಕ್ತಿ ದೇವತೆಗೆ ಪೂಜೆ ಇರುತ್ತೆ, ಧನ್ವಂತರಿಗೆ ಪೂಜೆ ಇರುತ್ತೆ, ತಿಲತೈಲ ಅಭಿಷೇಕ ಇರುತ್ತೆ. ಹಾಗೂ ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ಗೋಗ್ರಾಸ ಸೇವೆಯನ್ನು ಇಟ್ಕೊಂಡಿರುವಂಥದ್ದು ಹಾಗೂ ಋಷಿ ಪಂಚಮಿಯ ದಿವಸ ನಾವು ಇಂದ್ರಯಜ್ಞ ಬ್ರಹ್ಮರ್ಷಿ ದೈವರಾತರು ಮಾಡ್ಕೊಂಡು ಬಂದಿರುವಂಥದ್ದು. ಈ ಒಂದು ಇಂದ್ರಯಜ್ಞವನ್ನು ಕೂಡ ನಾವಿಲ್ಲಿ ಮಾಡ್ತಾ ಇರುವಂಥದ್ದು. ಹೀಗೆ ತಮ್ಮೆಲ್ಲರ ಆರೋಗ್ಯದ ಸಮಸ್ಯೆಯ ಸಂಪೂರ್ಣ ಪರಿಹಾರಕ್ಕಾಗಿ ಈ ಒಂದು ಪೂಜೆ, ಹೋಮ ಹಾಗೂ ಗೋಗ್ರಾಸ ಸೇವೆ ತಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಂಡು ತಮ್ಮೆಲ್ಲರ ಆರೋಗ್ಯದ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿ. ನೀವು ಕಳಿಸ್ಬೇಕಾಗಿರುವಂಥ ಮಾಹಿತಿ ಅಂತಂದರೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ. ಹಾಗೂ ಈ ಸರಿ ಮತ್ತೊಂದು ನಿಮಗೆ ಹೇಳಬೇಕು ಅಂತಂದರೆ, ನಮ್ಮ ಸಿಬ್ಬಂದಿಯವರು ಹೇಳ್ತಾ ಇದ್ದಾರೆ, ಈ ಸರಿ ನಾವು ಎಲ್ಲರಿಗೂ ಕೂಡ ಪ್ರಸಾದವನ್ನು ಕಳಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಎಲ್ಲರಿಗೂ ಕೂಡ ಈ ಸತಿ ನಾವು ಅಂಚೆಯ ಮೂಲಕ ನಿಮ್ಮೆಲ್ಲರಿಗೂ ಕೂಡ ನಾವು ಈ ಸತಿ ನಮ್ಮ ಪೂಜೆಯ ಹಾಗೂ ಹೋಮದ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ತಾವೆಲ್ಲರೂ ಕೂಡ ಒಂದೇ ಮೆಸೇಜ್ನಲ್ಲಿ ಎಲ್ಲದನ್ನು ಬರೆದು ಕಳಿಸಿದರೆ ನಮಗೆ ಪೋಸ್ಟ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹಾಗೂ ಸಂಪೂರ್ಣವಾದಂಥ ಅಂಚೆ ವಿಳಾಸ ಹಾಗೂ ದೂರವಾಣಿ ಸಂಖ್ಯೆ ಇವುಗಳನ್ನೆಲ್ಲ ಒಂದೇ ಮೆಸೇಜ್ನಲ್ಲಿ ಮಾಡಿ ಕಳಿಸಿದರೆ ನಮ್ಮ ಸಿಬ್ಬಂದಿಗಳು ಖಂಡಿತವಾಗಲಿ ಕೂಡ ಈ ಸತಿ ನಿಮಗೆ ಪ್ರಸಾದವನ್ನು ಕಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಒಂದು ಮಾಹಿತಿಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಈ ಒಂದು ಪೂಜೆ ಹಾಗೂ ಹೋಮದ ಫಲಾನುಭವಿಗಳಾಗಲಿ ಅಂತ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.